ನಮಸ್ತೆ, ನೀವು ನೋಡ್ತಾ ಇದ್ದೀರಾ Freedom TV, ನಾನ್ ಕಾವ್ಯ ಹೆಗಡೆ. ಅಹಿಂದ ಸಿದ್ದು ಆಪ್ತರಿಗೆ ಶಾಕ್ ಮೇಲೆ ಶಾಕ್. ಸಿದ್ದು ಆಡಳಿತದಲ್ಲೇ ಅಹಿಂದ ನಾಯಕರಿಗೆ ಅಪಮಾನ, ಅಪಮಾನ, ಅಪಮಾನ. ಅವತ್ತು ದಿನೇಶ್ ಅಮೀನ್ ಮಟ್ಟು ಕೆ ಎನ್ ರಾಜಣ್ಣನಿಗೆ ಮಹಾ ಅಪಮಾನವಾಗಿದೆ. ಈಗ ಕಾಂಗ್ರೆಸ್ ಯುವ ನಾಯಕ ಅನಿಕೇತ್ ರಾಜ್ ಮೌರ್ಯಗೂ ಕೂಡ ಅಪಮಾನವಾಗ್ತಾ ಇದೆ. ಸಿದ್ದು ಸಿದ್ದು ಸರ್ಕಾರದಲ್ಲಿ ಇದೇನ್ ನಡೀತಾ ಇದೆ? Siddaramaiah ಅವರೇ, ಇದೆಲ್ಲದಕ್ಕೂ ಕೂಡ ಉತ್ತರವನ್ನು ಕೊಡ್ಬೇಕಾಗಿರೋದು ನೀವೇ. ಅಹಿಂದ ಸಿದ್ದು ಆಪ್ತರಿಗೆ ಶಾಕ್ ಮೇಲೆ ಶಾಕ್. ಸಿದ್ದು ಆಡಳಿತದಲ್ಲೇ ಅಹಿಂದ ನಾಯಕರಿಗೆ ಅಪಮಾನ, ಅಪಮಾನ, ಅಪಮಾನ. ಅವತ್ತು ದಿನೇಶ್ ಅಮೀನ್ ಮತ್ತು ಕೆ ಎನ್ ರಾಜಣ್ಣನಿಗೆ ಮಹಾ ಅಪಮಾನ. ಈಗ ಕಾಂಗ್ರೆಸ್ ಯುವ ನಾಯಕ ಅನಿಕೇತ್ ರಾಜ್ ಮೌರ್ಯಗೆ ಅಪಮಾನ. ಬಿಎಂಟಿಸಿ ಅಧ್ಯಕ್ಷ ಸ್ಥಾನ ಕೊಟ್ಟು ಕಿತ್ತುಕೊಂಡಿರುವಂತಹ ಕಾಂಗ್ರೆಸ್ ಹೈಕಮಾಂಡ್ ನಿಕೇತ್ ರಾಜ್ ಮೌರ್ಯಗೆ ಅಧ್ಯಕ್ಷಗಿರಿ ಬದಲು ಉಪಾಧ್ಯಕ್ಷ ಪಟ್ಟ. ಇದು ಯಾವ ತರಹದ ರಾಜಕೀಯ ಮಾರ್ರೆ? ಆಕ್ರೋಶ ಸ್ಫೋಟವಾಗ್ತಾ ಇದೆ. ಈ ರೀತಿ ಅವಮಾನಕ್ಕೆ ತುತ್ತಾಗ್ಲಿಕ್ಕೆ ನಿಕೇತ್ ಆಗ್ಲಿ ಮಟ್ಟು ಆಗ್ಲಿ ಏನ್ ಮಾಡಿದ್ರು? ಬಿಜೆಪಿಯಿಂದ ಅಕ್ಷರಶಃ ಬೆದರಿಕೆ ಎದುರಿಸುವವರಿಗೆ ಈ ರೀತಿಯಾದ ಶಿಕ್ಷೆನ ಅನ್ನುವಂಥದ್ದು. ಎಸ್, ಬಹುಶಃ ನಿಕೇತ್ ದಿನೇಶ್ರಿಗೆ ಅಧಿಕಾರ ಕೊಡೋದಿದ್ರೂ ಕೂಡ ಬೇಸರ ವ್ಯಕ್ತಪಡಿಸ್ತಾ ಇರ್ಲಿಲ್ಲ. ಆದ್ರೆ ಅಧಿಕಾರವನ್ನ ಕೊಟ್ಟು ಕಿತ್ಕೊಳ್ತಾ ಇದ್ದೀರಲ್ಲ, ಈ ಕಚಡ ಕೆಲಸ ಮಾಡಿದವರು ಅಕ್ಷಮ್ಯ ಅಪರಾಧ ಇದು. ಸೋಷಿಯಲ್ ಮೀಡಿಯಾದಲ್ಲಿ ಕಾಂಗ್ರೆಸ್ನಿಂದಲೇ ಈ ಒಂದು ಆಕ್ರೋಶ ಸ್ಫೋಟವಾಗ್ತಾ ಇದೆ. ಎಸ್ ವೀಕ್ಷಕರೇ, ಏನಾಗ್ತಾ ಇದೆ ಕಾಂಗ್ರೆಸ್ ಅಲ್ಲಿ? Siddaramaiah ಸರ್ಕಾರ ಎಲ್ಲ ಒಂದ್ ಕಡೆಗೆ ಅಧಿಕಾರ ಹಂಚಿಕೆಯಲ್ಲಿ ಎಡವುತ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಈಗ ಮೂಡ್ತಾ ಇದೆ. ಅಮೀನ ಮಟ್ಟು ಅವರು ಕೂಡ ಅವರ ಹೆಸರನ್ನ ಸೇರ್ಪಡೆ ಮಾಡಲಾಗಿತ್ತು ಪರಿಷತ್ಗೆ. ತದಾದ ನಂತರ ಅವ್ರೇನ್ ನಾನು ಹೋಗೇ ಬಿಟ್ಟೆ ಅನ್ನುವಷ್ಟೊತ್ತಿಗೆ, ಅಂದ್ರೆ ನಾನು ಇನ್ನು ಪರಿಷತ್ಗೆ ಹೋಗ್ತೇನೆ ಅನ್ನುವಷ್ಟೊತ್ತಿಗೆ ಅವರ ಹೆಸರನ್ನ ಅಲ್ಲಿಂದ ತೆಗೆಯಲಾಯಿತು. ಇನ್ನು ಕೆ ಎನ್ ರಾಜಣ್ಣ ಅವರ ವಿಚಾರವಾಗಿ ನಾನು ನೀವು ಏನ್ ಮಾತಾಡುವ ಅವಶ್ಯಕತೆ ಇಲ್ಲ. ಕೆ ಎನ್ ರಾಜಣ್ಣ ಅವರನ್ನ ಸಚಿವ ಸಂಪುಟ ಸ್ಥಾನದಿಂದ ತೆಗಿಬೇಕಾದ್ರೆ ಸಾಕಷ್ಟು ನೋವನ್ನ ಅನುಭವಿಸಿದ್ರು ಸಿಎಂ Siddaramaiah. Siddaramaiah ಕೈಯಲ್ಲಿ ಏನೂ ಇರಲಿಲ್ಲ. ವೇಣುಗೋಪಾಲ್ ಅವರು ಹೇಳಿದ ಹಾಗೆ ಕೇಳಬೇಕಾಗಿತ್ತು. ಹೈಕಮಾಂಡ್ ಏನಿದೆ, ಹೈಕಮಾಂಡ್ ಏನ್ ಹೇಳುತ್ತೋ ಅದ್ರ ಬಗ್ಗೆ ಯೋಚನೆ ಮಾಡ್ಲೇಬೇಕಾಗಿತ್ತು. ಈಗ ಅನಿಕೇತ್ ರಾಜ್ ಮೌರ್ಯ ಅನಿಕೇತ್ ರಾಜ್ ಮೌರ್ಯ ಅವರಿಗೆ ಇಷ್ಟೇ ಒಂದು ಮೂರರಿಂದ ನಾಲ್ಕು ದಿನ ಅನ್ಸುತ್ತೆ ವೀಕ್ಷಕರೇ, ಮೂರರಿಂದ ನಾಲ್ಕು ದಿನದ ಆಚೆಗೆ ಅವರಿಗೆ ಅಧ್ಯಕ್ಷ ಸ್ಥಾನವನ್ನ ಕೊಡಲಾಗಿತ್ತು, ಬಿಎಂಟಿಸಿ ಅಧ್ಯಕ್ಷ ಸ್ಥಾನ. ಅದರದ್ದು ಏನಾಯ್ತು ಗೊತ್ತಿಲ್ಲ. ತದಾದ ನಂತರ ಆರಾಧ್ಯ ಅವರಿಗೆ ಕೊಟ್ಬಿಡ್ತಾರೆ ಆ ಒಂದು ಸ್ಥಾನವನ್ನ. Siddaramaiah ಸರ್ಕಾರದಲ್ಲಿ ಅಹಿಂದ ನಾಯಕರಿಗೆ ಯಾಕೆ ಹೀಗಾಗ್ತಾ ಇದೆ? Siddaramaiah ಅಂತಂದ್ರೆ ಅಹಿಂದ ಅಂತ ಹೇಳಿ ಎಲ್ರಿಗೂ ಗೊತ್ತು, ನಂಗೂ ಗೊತ್ತು, ನಿಮ್ಗೂ ಗೊತ್ತು. Siddaramaiah ಅವರ ಜೊತೆಗೆ ನಿಂತ್ಕೊಂಡಿದ್ದವರು ಅಹಿಂದು ಅಹಿಂದರು. ಈಗ Siddaramaiah ಸರ್ಕಾರ ಅಹಿಂದರಿಗೆ ಈ ರೀತಿ ಅವಮಾನ ಮಾಡ್ತಾ ಇರೋದು ಯಾಕೆ? ಈ ಒಂದು ಪ್ರಶ್ನೆ ಸಾಕಷ್ಟು ಹುಟ್ಟುಗೊಳ್ತಾ ಇದೆ. Siddaramaiah ಅವ್ರ ಕೈಯಲ್ಲಿ ಏನೂ ಇಲ್ವಾ? ಏನೂ ನಡೀತಾ ಇಲ್ವಾ? ಸಿದ್ದು ಸರ್ಕಾರದಲ್ಲಿ ಬೇರೆ ಯಾರೋ ಆಟ ಆಡಿಸ್ತಾ ಇದ್ದಾರೆ, Siddaramaiah ಆಟ ಆಡ್ತಿದ್ದಾರಾ ಎನ್ನುವಂತಹ ಪ್ರಶ್ನೆ ಈಗ ಮೂಡಿದೆ. ಪಕ್ಷದ ಮೇಲಿನ ಹಿಡಿತ ಕಳೆದುಕೊಳ್ತಾ ಇದ್ದಾರಾ ಸಿಎಂ ಸಿದ್ದು? Siddaramaiah ಆಪ್ತರಿಗೆ ಮೇಲಿಂದ ಮೇಲೆ ಮುಜುಗರ. ಪಕ್ಷದ ಮೇಲಿನ ಹಿಡಿತ ಕಳೆದುಕೊಳ್ತಾ ಇದ್ದಾರಾ ಸಿಎಂ ಸಿದ್ದು? ಸಿಎಂ ಸಿದ್ದು ಆಪ್ತರಿಗೆ ಮೇಲಿಂದ ಮೇಲೆ ಮುಜುಗರ. ಸಿದ್ದು ಆಪ್ತರಿಗೆ ಅವಮಾನ ಮಾಡ್ತಿರೋದು ಯಾರು? ಇದು ಸಿದ್ದು ವಿರೋಧಿ ಪಾಳೆಯರ ರಾಜಕೀಯ ಅಷ್ಟೇ ಅಲ್ಲ, ಇದಕ್ಕೆ ಸಿದ್ದು ಸುತ್ತ ಇರುವ ಜನರು ಕೂಡ ಕಾರಣ ಅಂತ ಹೇಳಿ ಬಿಸು ಗುಸುಗುಸು ಪಿಸುಪುಸು ನಡೀತಾ ಇರುವಂತದ್ದು. ಕಾಂಗ್ರೆಸ್ ಪಾಳೆಯದಲ್ಲಿ ಅಸಮಾಧಾನದ ಗುಸುಗುಸು ಹೆಚ್ಚಳವಾಗ್ತಾ ಇದೆ. ಕಾಂಗ್ರೆಸ್ನಲ್ಲಿ ಕ್ಷೋಭೆ ಹೆಚ್ಚಿಸಿದಂತಹ ನಿಗಮದ ಮಂಡಳಿ ಆಕ್ರೋಶ. ಎಸ್ ವೀಕ್ಷಕರೇ, ನಾಡಿನ ಹಿರಿಯ ಪತ್ರಕರ್ತರಾಗಿರುವಂತಹ ಶ್ರೀ ದಿನೇಶ್ ಅಮೀನ್ ಮಟ್ಟು ಅವರ ಹೆಸರನ್ನ ವಿಧಾನ ಪರಿಷತ್ ಸದಸ್ಯತ್ವಕ್ಕೆ ನಾಮಕರಣ ಮಾಡಿ ಎಲ್ಲೆಡೆ ಮಾಧ್ಯಮಗಳಲ್ಲಿ ಪ್ರಸಾರ ಮಾಡಿದ ನಂತರ ಹಠಾತ್ತಾಗಿ ಮಾಯ ಮಾಡಲಾಗಿತ್ತು. ನಿಕೇತ್ ರಾಜ್ ಪಾಪ ಇಂದು ಖುಷಿಯಾಗಿ ಬಿಎಂಟಿಸಿ ಅಧ್ಯಕ್ಷನಾದೆ ಅಂತ ಹೇಳಿ ಅಧಿಕಾರವನ್ನ ಸ್ವೀಕಾರ ಮಾಡಿ ಒಂದು ತುಂಡು ಸ್ವೀಟ್ ಬಾಯಲ್ಲಿ ಇಟ್ಕೊಂಡಿದ್ದ ನಂತರ ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಇಳಿಸಲಾಯಿತು. ಇದು ಯಾವ ತರಹದ ರಾಜಕೀಯ ಅಂತ ಹೇಳಿ ಸಾಕಷ್ಟು ಜನರು ಕೇಳ್ತಾ ಇದ್ದಾರೆ. ಈ ರೀತಿ ಅವಮಾನ ಮಾಡಿದ್ದು ನಿಕೇತ್ ಆಗ್ಲಿ, ದಿನೇಶ್ ಅಮೀನ್ ಮಠ ಆಗಿರ್ಲಿ, ಏನ್ ಮಾಡಿದ್ರು ಅವರು ಅವತ್ತು? ಇವತ್ತು ಕಾಂಗ್ರೆಸ್ ಅಧಿಕಾರ ಹಿಡಿಯುವಾಗ ಭರ್ಜರಿ ಗಮ್ಮತ್ತು ಮಾಡಿದ್ರು ಅವರಿಬ್ರು. ಹಿಂದೆ ನಿಂತುಕೊಂಡು ಎಲ್ಲದಕ್ಕೂ ಕೂಡ ಸಾಥನ್ನ ಕೊಡ್ತಾ ಇದ್ರು. ನಾಜೂಕಯ್ಯರಂತೆ ಬದುಕು ಕಟ್ಕೊಳ್ತಾ ಇರುವಾಗ ಬಿಜೆಪಿ ಮತ್ತು ಅದರ ಅಂಗ ಸಂಸ್ಥೆಗಳಿಂದ ತೀವ್ರವಾಗಿ ಹಿಂಸೆಗೊಳಗಾದವರು, ಟ್ರೋಲ್ಗಳಿಂದ ಕ್ರಿಂಜ್ ಎಮೋಜಿಗಳನ್ನ ಪಡ್ಕೊಳ್ತಾ ಇರೋರು, ಅಕ್ಷರಶಃ ಬೆದರಿಕೆ ಅಂದ್ರೆ ಬೆದರಿಕೆ ಎದುರಿಸುವವರು. ಎಸ್, ಅಂದ್ರೆ ಅಷ್ಟು ನೋವುಗಳನ್ನ ಅವರು ಅನುಭವಿಸಿದ್ದಾರೆ. ಎಸ್, ಇದರ ಬಗ್ಗೆ ಮಾತನಾಡ್ಲಿಕ್ಕೆ ನಟರಾಜ್ ಅವರು, ಕಾಂಗ್ರೆಸ್ನ ಮುಖಂಡರು, ನಮ್ಮ ದೂರವಾಣಿ ಸಂಪರ್ಕದಲ್ಲಿ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಸಿದ್ದು ಸರ್ಕಾರದಲ್ಲಿ ಏನಾಗ್ತಾ ಇದೆ ಸರ್?
ಚೆನ್ನಾಗಿ ನಡೀತಾ ಇದೆ.
ಆಹಾ
ಜನ ಜನಗಳು ಬಹಳ ಖುಷಿ ಇದ್ದಾರೆ. ಮಳೆ ಬೆಳೆ ಆಗಿದೆ. ಐದು ಗ್ಯಾರಂಟಿಗಳಿಂದ ಜನಗಳ ಜೀವನ ಗುಣಮಟ್ಟ ಚೆನ್ನಾಗಾಗಿದೆ.
ಹ್ಮ್ ಹ್ಮ್
ಹ್ಮ್ ಎಲ್ಲ ಸಂತೋಷದಿಂದ ಇದ್ದಾರೆ. ಕರ್ನಾಟಕಕ್ಕೆ number one investment.
yes sir, ಹೌದು, ಅದೆಲ್ಲ ಗೊತ್ತಿದೆ, ಈಗೆಲ್ಲ ಚೆನ್ನಾಗಿ ನಡೀತಾ ಇದೆ. ಆದ್ರೆ ನಿಗಮ ಮಂಡಳಿಯ ಗೊಂದಲ ಇದೆಯಲ್ಲ, ಅದು ಸಾಕಷ್ಟು ಪ್ರಶ್ನೆಯನ್ನ ಹುಟ್ಟಾಕ್ಸಿದೆ.
ಇಲ್ಲ, ಅದು ಇಷ್ಟು ಗೊಂದಲ ಆಗಬಾರ್ದಿತ್ತು ಅನ್ನೋದೊಂದು ಹೇಳ್ಬೋದು. ಒಂದು, ಯಾಕಂದ್ರೆ ಎರಡೂವರೆ ವರ್ಷಗಳಿಗಾಯ್ತು, ಕಾರ್ಯಕರ್ತರು ಬಹಳ ಕಾಯ್ತಾ ಇದ್ದಾರೆ. ಸಾವಿರಾರು ಜನಕ್ಕೆ ಎರಡು ಭಾಗದಲ್ಲಿ ಮಾಡಿ ಅವ್ರಿಗೆ ನಿಗಮ ಮಂಡಳಿ ನಿರ್ದೇಶಕರು ಸದಸ್ಯರು ಮಾಡ್ಬೋದಾಗಿತ್ತು. ಬಟ್ ನಾನಾ ಕಾರಣಗಳಿಂದ ಇವಾಗ ತೀರ್ಮಾನ ಮಾಡಿದ್ದಾರೆ. ಕಾರ್ಯಕರ್ತರಿಗೆ ಈ ಮುಂದಿನ ವಾರದಲ್ಲಿ ಹಬ್ಬ ಮುಗಿದ ತಕ್ಷಣ ಆ ಒಂಬೈನೂರು ಸಾವಿರ ಜನಕ್ಕೆ ಡೈರೆಕ್ಟರ್ ನಿರ್ದೇಶಕರು ಮತ್ತು ಸದಸ್ಯರು ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಚೇರ್ಮನ್ಗಳು ಮಾಡೋದ್ರೊಳಗೆ ಸ್ವಲ್ಪ ಹೌದು ಸ್ವಲ್ಪ ಏರುಪೇರು ಆಗಿದೆ ಅಂತ ನನಗೆ ಭಾವನೆ ಆಗ್ತದೆ. ಯಾಕಂದ್ರೆ ನಾನು ಕೂಡ ಒಬ್ಬ ನಿರೀಕ್ಷೆ ಇಟ್ಕೊಂಡಂತವನು ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನಕ್ಕೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅದರೊಳಗೆ ಕೆಲವರಿಗೆ ಏರುಪೇರು ಆಗಿರೋದು ಅಂತ ಅನಿಸ್ತಾ ಇದೆ. ಅದನ್ನ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಕುಳಿತು ಚರ್ಚೆ ಮಾಡಿ ಸರಿ ಮಾಡ್ತಾರೆ ಅನ್ನೋ ಭಾವನೆ ಇದೆ.
ಓಕೆ, ಅಲ್ಲ, ಬಾಲಮಂಡಳಿಯ ಉಪಾಧ್ಯಕ್ಷ ಸ್ಥಾನವನ್ನ ನೀವ್ ಯಾಕೆ ನಿರಾಕರಿಸಿದ್ರಿ?
ಇಲ್ಲ ನೋಡಿ, ಈಗ ಬಾಲಭವನಕ್ಕೆ ಉಪಾಧ್ಯಕ್ಷ ಸ್ಥಾನ ಅನ್ನೋದು ಈಗ ನಾವು ಎಂ ಎಲ್ ಸಿ ಪ್ರಯತ್ನ ಮಾಡ್ತಾ ಇದ್ವಿ. ಎರಡ್ ಸಾವಿರದ ಹದಿನೆಂಟು, ಎರಡ್ ಸಾವಿರದ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ನಮ್ಗೆ ಐದು ಆರು ಬಾರಿ ಎಂ ಎಲ್ ಸಿ ಸ್ಥಾನ ತಪ್ಪಿದೆ.
ಹ್ಮ್ ಹ್ಮ್ ಹ್ಮ್
ಎಂ ಎಲ್ ಸಿ ಸ್ಥಾನ ಕೇಳಿ ಆಮೇಲೆ ನಿಗಮ ಮಂಡಳಿ ಕೂಡ ನಾವು ಇಡೀ ಸ್ಟೇಟ್ನ ಮೂರ್ ಮೂರು ಬಾರಿ ನಾಲ್ಕು ನಾಲ್ಕು ಬಾರಿ ಸುತ್ತಿ ಸಂಘಟನೆ ಮಾಡಿ ನೈನ್ಟೀನ್ ನೈನ್ಟಿ ಏಟ್ ಇಂದ ಇಲ್ಲಿವರೆಗೂ ವಿವಿಧ ಹಂತಗಳಲ್ಲಿ ಸಂಘಟನೆ ಮಾಡಿ ಮುಖ್ಯ ವಕ್ತಾರನಾಗಿ ಕೆಲಸ ಮಾಡಿ ಆಮೇಲೆ ನಮಗೂ ಒಂದು ಅವಕಾಶ ಕೊಡ್ಬೇಕಾದ್ರೆ ಒಂದು ಸರಿಯಾಗಿ ಹೊಂದಾಣಿಕೆ ಆಗುವಂತ ಅವಕಾಶ ಸಿಗ್ಬೇಕಾಗಿದ್ರೆ ಅದು ಆಗಿಲ್ಲ ಅಂತ ನನ್ಗೆ ಅನಿಸ್ತು.
ಹ್ಮ್ ಹ್ಮ್
ಅದಕ್ಕಾಗಿ ಅದನ್ನು ನಿರಾಕರಣೆ ಮಾಡಿದೀನಿ ಉಪಾಧ್ಯಕ್ಷನ.
ಹ್ಮ್ ಹ್ಮ್
ಈಗ ಒಳ್ಳೆಯ ಅವಕಾಶಗಳನ್ನ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಉಪಮುಖ್ಯಮಂತ್ರಿಗಳು ಹೇಳಿದೀವಿ. ಮಾನ್ಯ ಸುರ್ಜೇವಾಲ ಅವರು ಕೂಡ ಅದ್ರ ಬಗ್ಗೆ ಗಮನ ಹರಿಸ್ತಾ ಇದ್ದಾರೆ. ಸೊ ಈ ವಾರದಲ್ಲಿ ಅದೆಲ್ಲ ತೀರ್ಮಾನ ಆಗಿ ಒಂದು ಒಳ್ಳೆಯ ಅವಕಾಶ ಸಿಗುತ್ತೆ ಅನ್ನೋ ಒಂದು ಭಾವನೆ ಇದೆ.
ಹ್ಮ್ ಹ್ಮ್ ಎಲ್ಲ ಪಕ್ಷದಲ್ಲಿ ದುಡಿದವರಿಗೆ ಮಣೆ ಹಾಕ್ತಾ ಇಲ್ವಾ ಅಂತ?
ಇಲ್ಲ, ಮಾಡ್ತಾರೆ ಅಂದ್ರೆ ಪಕ್ಷದ ದುಡಿದವರು ಸಾವಿರಾರು ಜನ, ತುಂಬಾ ಜನ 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 ಜಾಸ್ತಿ ನಮ್ಮಲ್ಲಿ, ನಾಯಕರು ಜಾಸ್ತಿ, ಯುವ ನಾಯಕರು ಜಾಸ್ತಿ, ಎಲ್ಲರಿಗೂ ಹಿರಿಯರಿಗೆ ಕಿರಿಯರಿಗೆ ಎಲ್ಲ ಸೇರಿ ಮಾಡಿ ಕೊಡ್ಬೇಕಾಗತ್ತೆ.
ಹ್ಮ್ ಹ್ಮ್
ಬಟ್ ನನ್ನ ವೈಯಕ್ತಿಕವಾಗಿ ಹೇಳ್ಬೇಕಾದ್ರೆ, ನಾನು ಕೂಡ nineteen ninety eight N S A ಬಂದವನು, ಯುವ ಕಾಂಗ್ರೆಸ್, ಜಿಲ್ಲಾ Congress, K P C C ಮಟ್ಟದಲ್ಲಿ, ಆಮೇಲೆ ಬೇರೆ ರಾಜ್ಯಗಳಲ್ಲೂ ತೆಲಂಗಾಣ, ಕೇರಳ, ಆಂಧ್ರ ಪ್ರದೇಶ, ಗೋವಾದಲ್ಲಿ ಬಹಳ ಚುನಾವಣೆಗಳನ್ನ ಮಾಡಿದ್ದೀನಿ. ರಾಜ್ಯದಲ್ಲಿ ಸೋಷಿಯಲ್ ಮೀಡಿಯಾ ಚೇರ್ಮನ್ ಆಗಿದ್ದೆ, ಮೀಡಿಯಾ ಕೋಆರ್ಡಿನೇಟರು, ಸೆಕ್ರೆಟರಿ, ಹಿಂಗೆಲ್ಲ ಆಗಿದ್ದೀನಿ.
ಹ್ಮ್ ಹ್ಮ್
ಸೊ ಆ ನಿಟ್ಟಲ್ಲಿ ನನಗೆ ಒಂದು ಉತ್ತಮವಾದದ್ದು ಅವಕಾಶ ಬೇಕಿದೆ. ಆ ಅವಕಾಶ ಸಿಕ್ಕಿಲ್ಲ ಅನ್ನೋದೊಂದು ಒಂದು ಅವಕಾಶವನ್ನು ಕೇಳಿದ್ದೀನಿ. ಮತ್ತೆ ಈಗ ನಮ್ಮ ನಮ್ಮ ಹಕ್ಕು ಪ್ರತಿಪಾದನೆ ಮಾಡೋ ಥರ ಕೇಳಿದ್ದೀನಿ.
ಓಕೆ
ಮಾನ್ಯ ಮುಖ್ಯಮಂತ್ರಿಗಳು ಸಕಾರಾತ್ಮಕ ಸ್ಪಂದಿಸಿದ್ದಾರೆ, ಉಪಮುಖ್ಯಮಂತ್ರಿ ಸಕಾರಾತ್ಮಕ ಸ್ಪಂದಿಸಿದ್ದಾರೆ.
ಹ್ಮ್ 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 ಹ್ಮ್
ಬೇರೆ ಬೇರೆ ನಿಗಮಗಳಲ್ಲಿ ಸ್ವಲ್ಪ ಕೆಲವರಿಗೆ ಸೀನಿಯರು ಜೂನಿಯರು ಅಂತ ಆಗಿದೆ. ಈಗ ಬಿ ಎಂ ಟಿ ಸಿನಲ್ಲಿ ಮೊನ್ನೆ ಅಧ್ಯಕ್ಷರಾದರು, ಇವಾಗ ತಿರ್ಗಾ ನಿನ್ನೆ ಬದಲಾವಣೆ ಆಯಿತು.
ಹ್ಮ್ ಹ್ಮ್
ಆ ಥರ ಕೆಲವು ಸಣ್ಣ ಪುಟ್ಟದಾಗಿದೆ. ಅದು ಬಿಟ್ಟರೆ ಅದು ಆ ಥರ ಆಗ್ಬಾರ್ದಾಗಿತ್ತು.
ಹ್ಮ್ ಹ್ಮ್
ಅದು ಬಿಟ್ಟರೆ ಜಾಸ್ತಿ ಗೊಂದಲ ಇಲ್ಲ, ಬಟ್ ತಡವಾಗಿ ಮಾಡ್ತಾ ಇದ್ದಾರೆ. ಅದು ಬಿಟ್ಟರೆ ನಮ್ಗೊಂದು
ಅಲ್ಲ ಸರ್, ನಿಕೇತ್ ರಾಜ್ ಮೌರ್ಯ ಅವರಿಗೆ ಅಧಿಕಾರವನ್ನ ಯಾಕೆ ಕೊಟ್ಟು ಕಿತ್ಕೊಂಡ್ರಿ ಅಂತ?
ಇಲ್ಲ, ಅಲ್ಲಿ ಅಂದ್ರೆ ಅವ್ರ ಅಧ್ಯಕ್ಷರಾಗಿದ್ರು ಆ ಥರ ಆಗ್ಬಾರ್ದಾಗಿತ್ತು. ಅವ್ರ ಅಧ್ಯಕ್ಷರಾಗಿದ್ರು, ಉಪಾಧ್ಯಕ್ಷ ಬೇರೆಯವರಾಗಿದ್ರು. ಉಪಾಧ್ಯಕ್ಷರಾಗಿರೋರು ಬಹಳ ಅವ್ರಿಗಿಂತ ಹಿರಿಯರು ಅಂತ ಹೇಳಿ ಒಂದು ಚರ್ಚೆ ಮಾಡಿ ನಿಕೇತ್ ರಾಜ್ ಮೌರ್ಯ ಅವ್ರಿಗೂ ಮನವರಿಕೆ ಮಾಡಿಕೊಟ್ಟು ಅದನ್ನ ಮತ್ತೆ ಅದಲು ಬದಲು ಮಾಡಿದ್ದಾರೆ. ಅಧ್ಯಕ್ಷರಾಗಿದ್ದವರು ಉಪಾಧ್ಯಕ್ಷ, ಉಪಾಧ್ಯಕ್ಷ ಅಧ್ಯಕ್ಷ ಮಾಡಿದ್ದಾರೆ.
ಹ್ಮ್ ಹ್ಮ್
ಅವರು ಉಪಾಧ್ಯಕ್ಷರಾಗಿ ಮುಂದುವರಿತಾರೆ ಅದರೊಳಗೆ.
ಹ್ಮ್
ಆ ಆ ರೀತಿ ಒಂದು ಸಣ್ಣ ಬದಲಾವಣೆ ಬದಲಾವಣೆ ಮುಂಚೆನೇ ಗಮನಿಸಬೇಕಾಗಿತ್ತು, ಆದ್ರೆ ಅದೊಂದು ಆಗಿದೆ.
ಹ್ಮ್ ಹ್ಮ್
ಅದ್ ಬಿಟ್ರೆ ಮಿಕ್ಕಿದೇನು ಅಂತಹ ದೊಡ್ಡ ಮಟ್ಟದಲ್ಲಿ ಯಾವುದೇ ರೀತಿಯಾಗಿ ಸಮಸ್ಯೆ ಇಲ್ಲ, ತ್ವರಿತಗತಿನಲ್ಲಿ ನಡೀತಾ ಇದೆ.
ಹ್ಮ್ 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 ಅಂದ್ರೆ ನಿಗಮ ಮಂಡಳಿದು ಯಾವ್ದು ಸಮಸ್ಯೆ ಇಲ್ಲ, ಇದೆರಡು ಬಿಟ್ರೆ ಅಂತ ನೀವ್ ಹೇಳ್ತಿದ್ದೀರಾ?
ಅದೇ ಅದೇ ಸ್ವಲ್ಪ ಎಲ್ಲರೂ ಆಕಾಂಕ್ಷಿಗಳು ಜಾಸ್ತಿ ನಮ್ಮಲ್ಲಿ, ಅಂದ್ರೆ ತುಂಬಾ ಜನ ಆಕಾಂಕ್ಷಿಗಳು, ಆಕಾಂಕ್ಷಿಗಳಿಗೆ ಸಿಕ್ಕಿಲ್ಲ ಅಂದಾಗ ಅವ್ರು ನಿರಾಸೆ ಆಗೇ ಆಗುತ್ತೆ, ಅದು ಬೇಸರ ಆಗೇ ಆಗುತ್ತೆ.
ಹ್ಮ್ ಹ್ಮ್
ಆದ್ರೆ ಪಕ್ಷದಲ್ಲಿ ತೀರ್ಮಾನ ಮಾಡಬೇಕಾದಾಗ ಅಧ್ಯಕ್ಷರು ಕೂಡ ಒಂದ್ಸಲಿ ಅವಕಾಶಗಳನ್ನ ಕೊಡ್ತಾರೆ, ಮುಂದಕ್ಕೂ ಕೆಲವರಿಗೆ ಅವಕಾಶಗಳು ಕೊಡ್ತಾರೆ. ಆ ರೀತಿ ಇದೆ. ನನಗೆ ಈ ಸದ್ಯಕ್ಕೆ ಅವಕಾಶ ತಪ್ಪಿದೆ. ಈ ವಾರದಲ್ಲಿ ನಮ್ಗೆ ಬೇರೆ ಅವಕಾಶಗಳನ್ನ ಮಾಡಿಕೊಡ್ತೀವಿ. ಇನ್ನು ನಿಗಮ ಮಂಡಳಿಗಳು ಬಾಕಿ ಇದ್ದಾವೆ, ಕೆಲವು ಅನೌನ್ಸ್ ಮಾಡುವಂಥದ್ದು ಒಂದು ನಾಲ್ಕೈದು ಬಾಕಿ ಇದ್ದಾವೆ.
Okay
ಅದರೊಳಗೆ ಒಂದು ಉತ್ತಮವಾದ ಆಯ್ಕೆ ಮಾಡಿಕೊಡ್ತೀವಿ ಅಂತ ಅಧ್ಯಕ್ಷರು ಮುಖ್ಯಮಂತ್ರಿಗಳು ಇಬ್ಬರು ಹೇಳಿದ್ದಾರೆ. ಸೊ ಹಾಗಾಗಿ ನಿರೀಕ್ಷೆ ಇದೆ.
okay sir, thank you sir, thank you so much ನಮ್ಮ ಜೊತೆ ಮಾತನಾಡಿದ್ದಕ್ಕೆ.
Thank you very much.
ಎಸ್, ಅಂತಂದ್ರೆ ನಿಗಮ ಮಂಡಳಿಯಲ್ಲಿ ಏನೇ ಆದ್ರೂ ಕೂಡ, ಒಂದಿಷ್ಟು ಬದಲಾವಣೆಗಳು ಏನೇ ಆದ್ರೂ ಕೂಡ ಸಿಎಂ Siddaramaiah ಅವರ ಒಂದು ಸಮಕ್ಷಮದಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ಅಥವಾ ಅವರ ಒಂದು ಎದುರುಗಡೆನೆ ಆಗತ್ತೆ ಅಂತ ಹೇಳಿ ನಟರಾಜ್ ಅವರು ಮಾತನಾಡಿರುವಂಥದ್ದು. ನಿಗಮ ಮಂಡಳಿ ಪಟ್ಟಿ ಗೊಂದಲ ರಾಜಕೀಯ, ಪರಮಾಪ್ತ ನಿಕೇತ್ ರಾಜ್ಗೆ ಘೋರ ಅಪಮಾನ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದಂತಹ ಗೃಹ ಸಚಿವ ನಿಕೇತ್ ಅಧಿಕಾರ ಬದಲಾದ್ರೆ ಏನಂತ ಹೇಳಿ.
ನಿಗಮ ಮಂಡಳಿ ಪಟ್ಟಿ ಗೊಂದಲ, ರಾಜಕೀಯ ಪರಮಾಪ್ತ ನಿಕೇತ್ ರಾಜ್ಗೆ ಘೋರ ಅಪಮಾನ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದಂತಹ ಗೃಹ ಸಚಿವ ನಿಕೇತ್, ಅಧಿಕಾರ ಬದಲಾಗಿದೆ ಅಂತ ಹೇಳಿ ಕೇಳಲ್ಪಟ್ಟೆ. ಮುಖ್ಯಮಂತ್ರಿ ಪಕ್ಷದ ಅಧ್ಯಕ್ಷರ ಪಟ್ಟಿ ಫೈನಲ್ ಮಾಡ್ತಾರೆ, ಪಟ್ಟಿಯನ್ನ ಹೈಕಮಾಂಡ್ ಗಮನಕ್ಕೆ ತರುತ್ತಾರೆ. ನಾನು ಅಧ್ಯಕ್ಷ ಇದ್ದಾಗಲೂ ಕೂಡ ಅದನ್ನೇ ಮಾಡಿದ್ದೆ. ನಾವು ಚರ್ಚೆ ಮಾಡಿಯೇ ಹೈಕಮಾಂಡ್ಗೆ ಸಲ್ಲಿಸ್ತಿದ್ವಿ, ಹೈಕಮಾಂಡ್ ಅನ್ನ ಕೇಳಿ ಪಟ್ಟಿ ಮಾಡ್ತಾ ಇರ್ಲಿಲ್ಲ, ಪಟ್ಟಿ ಅಂತಿಮಗೊಳಿಸಿ ಅವರ ಗಮನಕ್ಕೆ ತರ್ತಾ ಇದ್ವು. ನಿಗಮ ಗೊಂದಲದ ಗೃಹ ಗೊಂದಲದ ಗೃಹ ಸಚಿವ ಪರಮೇಶ್ವರ್ ಅವರ ಮಾತು ಇದಾಗಿತ್ತು. ಎಸ್ ವೀಕ್ಷಕರೇ, ಪರಮೇಶ್ವರ್ ಅವರು ಮಾತನಾಡ್ತಾರೆ ಏನು ಅಂತಂದ್ರೆ, ನಿಕೇತ್ ರಾಜ್ ಅವರಿಗೆ ಮೂರು ದಿನಗಳ ಭಾಗ್ಯಕ್ಕಾಗಿ ಅಧ್ಯಕ್ಷ ಸ್ಥಾನವನ್ನ ಕೊಡಲಾಗಿತ್ತು. ಬಿಎಂಟಿಸಿ ಅಧ್ಯಕ್ಷ ಸ್ಥಾನವನ್ನ ಮೂರು ದಿನದ ಭಾಗ್ಯಕ್ಕಾಗಿ ನಿಕೇತ್ ರಾಜ್ ಅವರಿಗೆ ಕೊಡಲಾಗಿತ್ತು. ಅದರ ಬಗ್ಗೆ ಪ್ರಶ್ನೆಯನ್ನ ಮಾಡಿದಾಗ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾತನಾಡ್ತಾರೆ. ಏನಂತ ಹೇಳಿದ್ರು ನೋಡ್ಕೊಂಬರೋಣ ಬನ್ನಿ.
ಸರ್, ಹಿಂದೆ ಎಂ ಎಲ್ ಸಿ ನಾಮಿನಿ ನಾಮನಿರ್ದೇಶನ ಸಂದರ್ಭದಲ್ಲೂ ಕೂಡ ಪಟ್ಟಿ ಅದ್ಲು ಬದಲಾಗಿತ್ತು. ಈಗ ನಿಗಮ ಮಂಡಳಿದು ಕೂಡ ಪಟ್ಟಿ ಅದ್ಲು ಬದಲಾಗಿದೆ. ಕೆಲವೊಂದು ಕಡೆಗೆ ಮುಖ್ಯಮಂತ್ರಿಗಳ ಹಿಡಿತ ಸಡಿಲಿಕೆ ಆಗ್ತಾ ಇದೆ ಅನ್ಸಲ್ವಾ ಸರ್ ರಾಜ್ಯ ಕಾಂಗ್ರೆಸ್?
ಆ ಥರ ಏನು ಈಗ ಮುಖ್ಯಮಂತ್ರಿಗಳು ಮತ್ತು ಪಕ್ಷದ ಅಧ್ಯಕ್ಷರು ಸಾಮಾನ್ಯವಾಗಿ ಕೂತ್ಕೊಂಡು ಇದನ್ನು ಚರ್ಚೆ ಮಾಡಿ ಫೈನಲ್ ಮಾಡಿ ಹೈಕಮಾಂಡ್ ಗಮನಕ್ಕೆ ತಂದು ಮಾಡ್ತಾರೆ. ನಾನು ಅಧ್ಯಕ್ಷ ಇರುವಾಗಲೂ ಅದೇ ಮಾಡ್ತಾ ಇದ್ವಲ್ಲ. ನಾನು ಅಧ್ಯಕ್ಷ ಇರುವಾಗಲೂ ಕೂಡ ನಾನು ಮತ್ತು ಸಿ ಎಲ್ ಪಿ ನಾಯಕರು ಯಾರಿದ್ರು, ಅವಾಗ Siddaramaiah ನವರಿದ್ದರು, ಅದು ಚರ್ಚೆ ಮಾಡಿ ಅವರಿಗೆ ತಿಳಿಸ್ತಾ ಇದ್ದು. ಯಾರಿಗೆ? ನಮ್ಮ ಹೈಕಮಾಂಡ್ನವ್ರಿಗೆ. ನಾವೇನು ಅವರ ಅವರಿಗೆ ಪರ್ಮಿಷನ್ ತೊಗೊಂಡು ಅವ್ರಿಗೆ ಪಟ್ಟಿ ತೋರಿಸಿ ಅವ್ರ ಹತ್ರ ಅಪ್ರೂವಲ್ ತೊಗೊಂಡು ಏನು ಮಾಡ್ತಿದ್ದಿಲ್ಲ. ಆದರೆ ಅವ್ರಿಗೆ ಗಮನಕ್ಕೆ ಅಂತೂ ತರ್ತಾ ಇದ್ದು.
ಸರ್, ಹಿಂದೆ ಎಂ ಎಲ್ ಸಿ ನಾಮಿನಿ ನಾಮನಿರ್ದೇಶನ ಸಂದರ್ಭದಲ್ಲೂ ಕೂಡ ಪಟ್ಟಿ ಅದ್ಲು ಬದಲಾಗಿತ್ತು. ಈಗ ನಿಗಮ ಮಂಡಳಿದು ಕೂಡ ಪಟ್ಟಿ ಅದ್ಲು ಬದಲಾಗಿದೆ. ಕೆಲವೊಂದು ಕಡೆಗೆ ಮುಖ್ಯಮಂತ್ರಿಗಳ ಹಿಡಿತ ಸಡಿಲಿಕೆ ಆಗ್ತಾ ಇದೆ ಅನ್ಸಲ್ವಾ ಸರ್ ರಾಜ್ಯ ಕಾಂಗ್ರೆಸ್?
ಆ ಥರ ಏನು ಈಗ ಮುಖ್ಯಮಂತ್ರಿಗಳು ಮತ್ತು ಪಕ್ಷದ ಅಧ್ಯಕ್ಷರು ಸಾಮಾನ್ಯವಾಗಿ ಕೂತ್ಕೊಂಡು ಇದನ್ನು ಚರ್ಚೆ ಮಾಡಿ ಫೈನಲ್ ಮಾಡಿ ಹೈಕಮಾಂಡ್ ಗಮನಕ್ಕೆ ತಂದು ಮಾಡ್ತಾರೆ. ನಾನು ಅಧ್ಯಕ್ಷ ಇರುವಾಗಲೂ ಅದೇ ಮಾಡ್ತಾ ಇದ್ವಲ್ಲ. ನಾನು ಅಧ್ಯಕ್ಷ ಇರುವಾಗಲೂ ಕೂಡ ನಾನು ಮತ್ತು ಸಿ ಎಲ್ ಪಿ ನಾಯಕರು ಯಾರಿದ್ರು.
ಎಸ್, ಮಾತನಾಡ್ತಾ ಇದ್ದಾರೆ. ಏನು ಅಂತಂದ್ರೆ, ನಾವೆಲ್ಲ ಅಧ್ಯಕ್ಷರಾಗಿದ್ವಿ, ಅಧ್ಯಕ್ಷ ಸ್ಥಾನದಲ್ಲಿ ಇದ್ದಾಗ ನಾವು ಮಾಡೋದೇನಾಗಿತ್ತು ಅಂತಂದ್ರೆ, ನಾವು ಪಟ್ಟಿಗಳನ್ನ ರೆಡಿ ಮಾಡ್ಕೊಂಡು ಹೈಕಮಾಂಡ್ ಹತ್ರ ಹೋಗ್ತಾ ಇದ್ವಿ. ಹೈಕಮಾಂಡ್ ಪಟ್ಟಿ ರೆಡಿ ಮಾಡ್ಕೊಂಡು ಈ ಕಡೆ ಬರ್ತಾ ಇರ್ಲಿಲ್ಲ, ಇದೇನೋ ಗೊತ್ತಾಯ್ತಾ ಇಲ್ಲ ಅಂತ ಹೇಳಿ ಗೃಹ ಸಚಿವರು ಹೇಳ್ತಾ ಇರುವಂತದ್ದು. ಸಣ್ಣ ಬ್ರೇಕ್, ಬ್ರೇಕ್ ನಂತರ ಮತ್ತೆ ಸುದ್ದಿಗಳು ಮುಂದುವರಿಯುತ್ತೆ.